ಕುಡಚಿಯಿಂದ ಪಂಢರಪುರ ಹೊರಟ ಹನ್ನೆರಡನೇ ಕಾರ್ತಿಕ ಭವ್ಯ ದಿಂಡಿ ಪಾದಯಾತ್ರೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಶ್ರೀ ವಿಠ್ಠಲ ರುಕ್ಮಿಣಿ ಮಂದಿರದಿಂದ ಸಂತ ಸೇನಾ ಮಹಾರಾಜರ ಸಂಘ ಪಂಢರಪುರಕ್ಕೆ ಇಪ್ಪತ್ತನೇ ಕಾರ್ತಿಕ ದಿಂಡಿ ಪಾದಯಾತ್ರೆ ಹಮ್ಮಿಕೊಂಡಿತು. ಕುಡಚಿ ಪಟ್ಟಣದ ಶ್ರೀ ವಿಠ್ಠಲ ರುಕ್ಮಿಣಿ ಮಂದಿರದಲ್ಲಿ ಸಮಸ್ತ ಪಾದಯಾತ್ರಾರ್ಥಿಗಳಿಂದ ಬೆಳಗ್ಗೆ ಭಜನೆ ಹಾಗೂ ಆರತಿ ಮಾಡುವ ಮೂಲಕ ಕೈಗೊಂಡರು. ನಂತರ ನ್ಯಾಯವಾದಿ ದರ್ಯಪ್ಪ ಮನಗುತ್ತಿ, ಶಾಂತಾರಾಮ್ ಸನ್ನಕ್ಕಿ ತೆಂಗಿನಕಾಯಿ ಒಡೆಯುವ ಮೂಲಕ ಚಾಲನೆಗೊಂಡ ಪಂಢರಪುರ ಕಾರ್ತಿಕ ಪಾದಯಾತ್ರೆ ಮಂದಿರದ ಅಕ್ಕಪಕ್ಕದ ರೇಣುಕಾದೇವಿ, ಮಹರ್ಷಿ ವಾಲ್ಮೀಕಿ, ಕಾಳಿಕಾ, ಮೌನೇಶ್ವರ, ಮಾಳಿಂಗರಾಯ ಮಂದಿರಗಳ ಮುಂದೆ ಆರತಿ ಹೇಳಿ ಜೈ ಜೈ ಶ್ರೀರಾಮಕೃಷ್ಣ ಹರಿನಾಮ ಜಪ ಮಾಡುತ್ತಾ ಉಗಾರ ರಸ್ತೆ ಮೂಲಕ ಪಂಢರಪುರಕ್ಕೆ ಸಾಗಿತು. ಪಾದಯಾತ್ರೆಯಲ್ಲಿ ಕುಡಚಿ ಪಟ್ಟಣದಿಂದ ನೂರ ಮೂವತ್ತಕ್ಕೂ ಹೆಚ್ಚು ಹಾಗೂ ಪರಮೇಶ್ವರವಾಡಿಯಿಂದ ನೂರ ಇಪ್ಪತ್ತೈದು ಜನ ವಾರಕರಿಗಳು ಸಹಭಾಗಿಯಾಗಿ ಮೊದಲನೇ ದಿನ ಮಂಗಸೂಳಿ, ನಂತರ ಅರಳಿಕಟ್ಟಿ, ಭಾಜ್, ಸೋನಂದ, ಅಂಕೋಲಾ, ಮಾಂಜರಿ ಗ್ರಾಮಗಳಲ್ಲಿ ಏಳು ದಿನ ವಸತಿ ಮಾಡುವ ಮೂಲಕ ನೂರ ಎಂಬತ್ತು ಕಿಮಿ ಪಾದಯಾತ್ರೆ ಮೂಲಕ ಕ್ರಮಿಸಿ ಶುಕ್ರವಾರ ಪಂಢರಪುರಕ್ಕೆ ತಲುಪುವರು. ಶನಿವಾರ ನವೆಂಬರ್ ಒಂದಕ್ಕೆ ಕಾರ್ತಿಕ ಏಕಾದಶಿ ಉಪವಾಸ ಕೈಗೊಂಡು ವಿಠ್ಠಲ ರುಕ್ಮಿಣಿ ದರ್ಶನ ಪಡೆದು ರವಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಪಂಢರಾಪುರದಿಂದ ಸ್ವಗ್ರಾಮಕ್ಕೆ ಮರಳುವರು. ದಿಂಡಿ ಉದ್ದಕ್ಕೂ ಆಯಾ ಭಾಗದ ಭಕ್ತರಿಂದ ನಿತ್ಯ ಬೆಳಗ್ಗೆ ಅಲ್ಪೋಪಹಾರ, ಮಧ್ಯಾಹ್ನ, ರಾತ್ರಿ ಊಟದ ವ್ಯವಸ್ಥೆ ಮಾಡುವ ಮೂಲಕ ಭಕ್ತಿ ಸೇವೆ ಮಾಡುವರು. ಈ ಸಂದರ್ಭದಲ್ಲಿ ಮಹಾರಾಜರಾದ ಅಮೋಲ್ ಕಾಶೀದ್, ಶಿವಾಜಿ ಗೌಡೆ, ದತ್ತಾ ಸನ್ನಕ್ಕಿ, ಸುರೇಶ್ ಸೂರ್ಯವಂಶಿ, ಚಂದ್ರಕಾಂತ್ ಸಂಕಪಾಳ್, ಬಂಡು ಪರೀಟ್, ಅವಿನಾಶ್ ಪರೀಟ್, ತಾಯಂದಿರು, ಇತರ ಭಕ್ತಾದಿಗಳು ದಿಂಡಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
रामकृष्ण हरी जय जय राम कृष्ण हरी. रामकृष्ण हरी जय जय राम कृष्ण हरी. रामकृष्ण हरी जय जय राम कृष्ण हरी. रामकृष्ण रामकृष्ण हरी जय जय राम कृष्ण हरी.
ಪ್ರತಿ ವರ್ಷದಂತೆ ಈ ಕಾರ್ತಿಕ ಪಾಯದಿಂಡಿ ವಾರಿಯನ್ನು ಶ್ರೀ ನಮ್ಮ ಈ ಹರಿಭಕ್ತ ಪಾರಾಯಣ ಗೋಪಾಲಣ್ಣ ವಾಸ್ಕರ್ ಅವರ ಆಶ್ ಕೃಪಾಶೀರ್ವಾದದಿಂದ ಹಾಗೂ ಜ್ಞಾನಬಾ ಮಹಾರಾಜ್ ಜಾಧವ್ ಇಂಗ್ಳೀಕರ್ ಮಹಾರಾಜ್ ಅವರ ಕೃಪಾಶೀರ್ವಾದದಿಂದ, ಕೃಷ್ಣ ಮಹಾರಾಜ್ ಇಂಗ್ಳೀಕರ್ ಅವರ ಕೃಪಾಶೀರ್ವಾದದಿಂದ ಕುಡಚಿಯಿಂದ ಫರೀದ್ ಲಕ್ಷ್ಮೀ ಲಕ್ಷ್ಮೀ ನಗರ್ ಇಲ್ಲಿಂದ ಪಂಢರಪುರವರೆಗೂ ಈ ಪಾದಯಾತ್ರೆ ಆ, ನಿರಂತರವಾಗಿ ನಡೀತಾ ಇದೆ. ಅದಕ್ಕೆ ಪಾದಯಾತ್ರಿಗಳು ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗುಂಡವಾಡ ಶಿರ್ಗೂರ್, ಹಾಳ್ ಶಿರ್ಗೂರ್, ನಿಕ್ಕಮ್ಮಳ ಇವೆಲ್ಲ ಕಡೆಯಿಂದ ಬಂದು ನಮ್ಮ ಕುಡಚಿಯಿಂದ ಪಾದಯಾತ್ರೆ ಚಾಲೂ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಂದು ಸ್ಥಳದಿಂದ ವಾರ್ಕರಿ ಸಂಪ್ರದಾಯವನ್ನು ಊ- ಊಟದ ಅವ್ರ ನಾಷ್ಟ, ಬೆಳಿಗ್ಗೆ ರ- ಮಧ್ಯಾಹ್ನ ಊಟ, ಸಾಯಂಕಾಲ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ವಾರ್ಕರಿ ಸಂಪ್ರದಾಯವನ್ನು ಬಹಳ ಪರಂಪರೆಯಿಂದ ನಡ್ಕೊಂಡು ಬಂದಿದೆ. ಅದೇ ರೀತಿ ನಾವೆಲ್ಲ ಈ ಯುವಕರು ಈ ಈ ದೃಷ್ಟಿಯಿಂದ ಈ ವಾರ್ಕರಿ ಸಂಪ್ರದಾಯವನ್ನು ಆ, ನಿರಂತರವಾಗಿ ನಡ್ಸ್ಕೊಂಡು ಹೋಗುವ ರೀತಿಯಿಂದ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಈ ವಾರ್ಕರ್ ಸಂಪ್ರದಾಯನ ಬಹಳ ಅದ್ಭುತ, ಬಹಳ ಯೋಗದಿಂದ ನಡೀತಾ ಇದೆ. ಈ ವಾಸ್ಕರ್ ಸಂಪ್ರದಾಯನ ನಾವು ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತಾ ಇದ್ದೀವಿ ನಿಯಮಗಳನ್ನು.
ಇಲ್ಲಿಂದ ಎಷ್ಟು ಜನ ಹೊಂಟರು?
ಇಲ್ಲಿಂದ ಒಂದು ಕುಡಚಿಯಿಂದ ನೂರ ಮೂವತ್ತು, ಆಮೇಲೆ ಫರೀದ್ಖಾನ್ ಲಕ್ಷ್ಮಿಯಿಂದ ಒಂದು ಒಂದೂರ ಎಂಬತ್ತು ಮಂದಿ, ಟೋಟಲ್ ಎರಡು ಎರಡು ಎರಡ್ನೂರ ಐವತ್ತು ಜನ ಕುಡಚಿ ಪಟ್ಟಣದಿಂದ ಲಕ್ಷ್ಮೀ ಫರೀದ್ಖಾನ್ವಾಡಿಯಿಂದ ಹೋಗ್ತಾ ಇದ್ದೀವಿ. ಎಲ್ಲ ಪಾದಯಾತ್ರೆಗಳು ಒಂದೇ ವಾರಿಯಲ್ಲಿ ಆ, ಸತತ ಹದಿಮೂರನೇ ವರ್ಷದ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಈಗ ಕೆಟ್ಟ ಚಟಕ್ಕೆ ಬಲಿ ಆಗ್ತಾ ಇದಾವೆ, ಆ ಅಂತ ಯುವಕರಿಗೆ ಏನು ಹೇಳ್ತೀವಿ?
ಯುವಕರಿಗೆ ಒಂದೇ ಹೇಳೋದಂದ್ರೆ, ಈಗಿನ ಕಾಲದಲ್ಲಿ ಈ ಕೆಟ್ಟ ಚಟಗಳು ಏನ್ ಮಾಡ್ತಾ ಇದ್ದಾರೆ, ದುಶ್ಚಟಗಳನ್ನು ಬಿಟ್ಟು ಆಧ್ಯಾತ್ಮಿಕ ಜೀವನವನ್ನು ಪಾಲಿಸಿದರೆ ಜೀವನದಲ್ಲಿ ಯಶಸ್ಸು ಕಾಣಲಿಕ್ಕೆ ಬಹಳ ಆಗತ್ತೆ. ಎಲ್ಲ ಯಾವುದೇ ಆಧ್ಯಾತ್ಮಿಕ ಜೀವನವಾಗ್ಲಿ, ಪಾಂಡುರಂಗ ಪಂಢರಪುರ ವಿಠಲ ಆಗ್ಲಿ, ಶ್ರೀಶೈಲ ಆಗ್ಲಿ, ಎಲ್ಲ ದೇವಾದೇವತೆಗಳನ್ನ ಆಧ್ಯಾತ್ಮಿಕವಾಗಿ ನಾವು ಮಾಡಿಕೊಂಡ್ರೆ ಬಹಳ ಜೀವನದಲ್ಲಿ ಯಶಸ್ಸು ಆಗ್ಬೋದು.
ತಮ್ಮ ಹೆಸರು?
ದತ್ತ ಸನ್ನಕ್ಕಿ ಅಂತ, ವಾರ್ಕರಿ ಸಂಪ್ರದಾಯ.
ಕುಡಚಿ ಪರತ್ಕರವಾಡಿ लक्ष्मीनगर इथून पायदिंडी कार्तिक सोहळा बारावा वर्ष आहे. अ, या सर्व भक्तांनी प्रतिवर्षाप्रमाणे या वर्षी देखील जास्तीत जास्त भाविक जमून आणि कार्तिक वारीचे लाभ घेण्यासाठी भक्त लोकांनी काल आठ दिवसापासून प्रयत्न करून ही दिंडी अ, व्यवस्थित पंढरपूर नगरी पोहोचायचा प्रयत्न करून हे पांडुरंगाच्या कृपेनुसार चाललेलं आहे. आणि आपल्या वास्कर मठाच्या नियमानुसार ही दिंडी आम्ही पंढरपूरपर्यंत पोहोचत आहोत.
किती किलोमीटर आहे दिंडी येथून तुम्ही?
एकशे ऐंशी किलोमीटर होत आहे.
आणि गुरुवर्य गोपाळ वास्कर महाराज यांच्या फडाला आम्ही अ, तिथं पोचतो.
प्रत्येक वर्षी संख्या तुमची वाढत आहे, तुम्हाला कसं वाटतंय?
अ, आम्हाला असं वाटतं की वारीला येणारी जे पण अ, युवा ग्रुप आहे त्यामधनं व्यसनातून मुक्त व्हावं आणि अ, चांगल्या मार्गाला लागावं, संस्कार चांगला मिळावं आणि आपला पूर्ण आपलं जीवन चांगलं सहकार्य व्हावं म्हणून आम्ही हे प्रयत्न करत असतो. ची सोय अ, दिंडी अ, च्या वतीनुसार वर्गणी वगैरे असत्या. काही ठिकाणी भक्त लोकांनी केलेल्या असतात, काही ठिकाणी आपल्या दिंडीच्या खर्चानुसार होत असतं.
काय नाव तुमचं?
अमोल काशी.